1916ರೊಳಗೆ ಹಳಕಟ್ಟಿ ಫಕೀರಪ್ಪನವರು ಅದನ್ನು ಬಾಷಲ್ ಮಿಷನ್ ಕಳಿಸಿದ್ರಂತ ಪ್ರಿಂಟ್ ಮಾಡಕ್ಕೆ ವಚನಗಳನ್ನು. ಅವರು ಸಾರಿ we cannot publish, ನಾವು ಮಾಡೋದಿಲ್ಲ. E.P. Rice England UK Times ಕಳಿಸ್ಕೊಡ್ತಾರೆ ವಚನಗಳನ್ನ, ಅಲ್ಲಿ ಮಾಡ್ರಿ, ಪಬ್ಲಿಷ್ ಮಾಡ್ರಿ. ಸಾರಿ, ನಾವು ಮಾಡೋಕ್ಕಾಗಂಗಿಲ್ಲ. ಕಾರಣ ನಿಮ್ಮೊಳಗೆ ಮಠಗಳದಾವು, ನಿಮ್ಮೊಳಗೆ ವ್ಯವಸ್ಥೆ ಐತಿ. ಇಂಗ್ಲೆಂಡ್ದಾಗ ಏನಾದರೂ ಇಂಥ ಕ್ರಾಂತಿ ಆದ್ರೆ ಅದಕ್ಕೆ ಪರ್ಯಾಯವಾಗಿ ಒದಗಿಸ್ತಕ್ಕಂಥ ಆಕರಗಳಿಲ್ಲ, ನಾವು ಮಾಡೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಶರಣರ ಮೌಲ್ಯಗಳನ್ನು, ಶರಣರ ಚಿಂತನೆಗಳ ಇಡೀ ಜಗತ್ತಿಗೆ ಹೊಂಟವು, ನಮಗೆ ಗೊತ್ತಾಗೋಲ್ದಾಗೈತಿ. ಪವಿತ್ರ ಬಸವಣ್ಣ ಹೇಳೋಣ, ಎಲ್ಲರೂ ದೇವರಾಗ್ಬೇಕು, ಎಲ್ಲರೂ ದೇವರಾಗ್ಬೇಕು. ಇಷ್ಟಲಿಂಗ ಅಂತಕ್ಕಂಥದ್ದು ಅರಿವಿನ ಅನುಸಂಧಾನದ ಕುರುಹು. ಇದು ನಿರಂತರವಾಗಿ ನಡೀತಕ್ಕಂಥ ಅರಿವಿನ ಅನುಸಂಧಾನದ ಕುರುಹು. ಅದಕ್ಕೆ ಹೇಳ್ತಾನೆ, ಎರೆದರೆ ನೆನೆಯದು ಮರೆದರೆ ಬಾಡದು ಹೊರಳಿಲ್ಲ ಹೊರಳಿಲ್ಲ ಲಿಂಗಾರ್ಚನೆ. ಲಿಂಗವ ಪೂಜಿಸಿ ಫಲವೇನು? ನಾವೇನ್ ಮಾಡ್ತೀವಿ, ವಚನವನ್ನ ಕಾಮ ಕೊಡಂಗಿಲ್ರಿ. ಹೊತ್ತಾರೆ ಎದ್ದು ಅಗ್ಗವನಿ ಪತ್ರಿಯ ತಂದು ಹೊತ್ತು ಹೋಗುವ ಮುನ್ನ ಪೂಜಿಸು, ಹೊತ್ತು ಹೋದ ಮುನ್ನ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತೊತ್ತು ಕಾಯಕ ಮಾಡು ಕೂಡಲ ಸಂಗಮಕ್ಕೆ. What was the priority of Basavanna? He wanted a labour. ನೀನು ಕೆಲಸ ಮಾಡಪ್ಪ, ಕಾರ್ಯ ಮಾಡು, ನಾಲ್ಕು ಮಂದಿಗೆ ಉಣಸು ತಿನಿಸು, ದಾಸೋಹ ಮಾಡು. ಮುಂಜಾಲಿಂದ 3 ತಾಸು, ಸಂಜೆ ಮುಂದೆ 3 ತಾಸು, 9 ತಾಸು ನಾ ಲಿಂಗ ಪೂಜೆ ಮಾಡ್ಕೊಂತ ಕುಂಡಿರ್ತೀನಿ ಅಂದ್ರೆ ಏನು? ಲಿಂಗ ಅನ್ನೋದು ಪೂಜೆ ಅಲ್ಲ, ಅದು ಯೋಗ. ಅದನ್ನ ನಿಜಗುಣ ಶಿವಗಳು ಬಹಳ ಚಂದ ಹೇಳ್ತಾರ. ಮಾತು ಮನಗಳಿಂದ ಅತ್ತತ್ತ ಮೀರಿದ ಸಾತಿಶಯ ನಿರುಪಾದಿತ ಲಿಂಗವೇ ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ. ನಿರುಪಾದಿತ ವಸ್ತು, ಸಾಧನ. ಇದು ಗಾಡಿ ಚಾಲೂ ಮಾಡಕ್ಕಂತ ಕಿವಿ ಚಾವಿ. ನಾವೇನ್ ಮಾಡಾಕ್ತಿವಿ, 3 ತಾಸು ಚಾವಿ ಹೊಡ್ಕೊಂತ ಕುಂತೀವಿ, ಮಷಿನ್ ಗಾಡಿ ಖರಾಬ್ ಆಗತ್ತೆ. ಇದು ಮಷಿನ್ ಕೆಡಕತೈತಿ. ಇದು ನಮಗೆ ಚಾಮರಸಕ್ಕೆ ತಿಳಿದಂತ ಲಿಂಗ, ಕಾಯದಳು ಗುರುಲಿಂಗ ಜಂಗಮದ ಆಯತವಾರಿ ಅಲ್ಕೆ. ಚನ್ನ ಬಸವಣ್ಣ ಹೇಳ್ತಾನ, ಇದು ಭೂಬಾರಿಗಳಾದ್ರು, ಲಿಂಗ ಸಾಧಕರೆಲ್ಲ ಭೂಬಾರಿಗಳಾದ್ರು ಅಂತಾರ. ಬಸವಣ್ಣನ ಹೇಳ್ತಾನ, ಎನ್ನ ಕಾಲೇ ಕಂಬ ದೇಹವೇ ದೇಗ ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಜಂಗಮ ಅಂದ್ರೆ ಏನು? ಅರಿವೇ ಗುರು, ಆಚಾರವೇ ಲಿಂಗ, ಅನುಭವವೇ ಜಂಗಮ. ನಾವೇನ್ ಮಾಡಿದ್ವಿ? ಗುರು ಅನ್ನೋದು ವ್ಯಕ್ತಿ ಮಾಡಿದ್ವಿ, ಲಿಂಗ ಅಂತಕ್ಕಂಥದ್ದು ವಸ್ತು ಮಾಡಿದ್ವಿ, ಜಂಗಮ ಅಂತಕ್ಕಂಥ ಜಾತಿ ಮಾಡಿದ್ವಿ, ಒಂದು ವರ್ಗವನ್ನು ಮಾಡಿದ್ವಿ. ಅವ್ರಿಗೆ ಅಷ್ಟೇ ಅಡ್ಮಿಷನ್ ಕೊಟ್ಟರು, ಅವರಷ್ಟ ಹೋಗಬೇಕು. ಅದಕ್ಕೆ ಈ ಅನುಸಂಧಾನ, ಲಿಂಗದ ಅನುಸಂಧಾನ ಅಂತಾರಲ್ಲ, ಇದು it is the junction of inner and outer journey ಅಂತಾರೆ. ಇದು ಇಷ್ಟಲಿಂಗ ಯೋಗ. ಇದು ಯೋಗ, ಬಹಳ ದೊಡ್ಡ ಯೋಗ ಇದು. ನಿಮ್ಮೊಳಗದ, ನಿನ್ನೊಳಗ ನಾ ಅದಕ್ಕಂತಾರ ಭಾಳ, ನಾ ದೇವನಾಗಬಹುದಲ್ಲದೆ ನೀ ದೇವನಾಗಬಹುದೇ ಅಂತಾರ.
ಆ ದೇವನಾಗ್ತಕ್ಕಂಥ ಪ್ರಕ್ರಿಯೆಯನ್ನ ಬಸವಣ್ಣ ಸರ್ವರಿಗೂ ಕಳಿಸ್ಕೊಟ್ಟ. ಸಕಲ ಜೀವಾತ್ಮರ ಲೇಸನ ಬಯಸಿದ. ಹೇಳ್ದಲ್ಲ, ಭಕ್ತ ಮತ್ತು ಭವಿ ಅರಿದೊಡೆ ಶರಣ ಮರೆದೊಡೆ ಮಾನವ, ಎನಗೆ ಬೆಳ್ಳಗೆ ಕನ್ನಡಿ ಎನ್ಸಿತ್ತಯ್ಯ ಅಂತ ನಾವು. ಕಾರಣ, ಆ ಅರಿತಕ್ಕಂಥ ಮನಸ್ಸನ್ನ ನಾವು ಹುಡುಕ್ಲಿಲ್ಲ ಅಂದ್ರ ನಮಗ ಕಲ್ಯಾಣ ಕ್ರಾಂತಿಯ ಸಮಗ್ರ ಚಿತ್ರಣ ಸಿಗಂಗಿಲ್ಲ. ಬಂಧುಗಳೇ, ಜಮಖಂಡಿ, ಅಥಣಿ ಇಲ್ಲೆಲ್ಲ ಶರಣರಾದೋಗ್ಯಾರ. ಚಿಮ್ಮಡ, ತೇರದಾಳ, ಚಿಮ್ಮಡದೊಳಗ ಸಾಕಷ್ಟು ತಿಂಗಳವರೆಗೆ ಅಲ್ಲಂ ಪ್ರಭುಗಳು ವಾಸವಾಗಿದ್ರು, ಮರೆಗುದ್ದಿ ಶ್ರೀಗಳು. ಬನಹಟ್ಟಿ, ತೇರದಾಳ, ರಬಕವಿ, ರೆಬ್ಬವನ ಗವಿ ಅದು. ರೆಬ್ಬೆವ ಅಂತ ಶರಣೇಕೆಗಳಲ್ಲಿ ನೇಕಾರ ಕುಟುಂಬಕ್ಕೆ ಸೇರಿದಂತ ರೆಬ್ಬೆವೆ ರೆಮ್ಮೆವೆ ಅಲ್ಲೇಕೆಗಳ ರೆಬ್ಬೆವನ ಗವಿ ರಬಕವಿ. ಕಾರಣ, ಒಮ್ಮೆ ಆತ್ಮಾವಲೋಕನ ಮಾಡ್ಕೊಡ್ರಿ, ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಐತಿ, ಬಹಳ ದೊಡ್ಡ ಜವಾಬ್ದಾರಿ ಐತಿ. ನಾವು ಬರೇ ಸ್ವತಂತ್ರ ಧರ್ಮ ಸಿಕ್ತಂತೇಳಿ ಗುಲಾಲ್ ಹೊಡೆದು ಪಟಾಕ್ಷಿ ಹೊಡೆದ್ರ ಅಲ್ಲ. ನಾನು ಸ್ವತಂತ್ರನಾಗಬೇಕು, ನಾನು ವೈಚಾರಿಕವಾಗಿ ನಾನು ಗಟ್ಟಿಯಾಗಬೇಕು, ಮುಕ್ತ ಸಮಾಜಕ್ಕೆ ನಾನು ಕಟ್ತೀನಿ ಅಂತ ಬದ್ಧ ಆದಾಗ ಸ್ವತಂತ್ರ ಧರ್ಮದ ಏನು ಕೊಟ್ಟಿದ್ದಲ್ಲ ಬಸವಣ್ಣ, ಅದಕ್ಕೆ ನಾವು ಸಾರ್ಥಕತೆ ಕೊಟ್ಟಂಗಾಕತಿ. ಇಲ್ಲ ಸುಮ್ಮನೆ ಒಂದು ನಾಟಕ. ಅದಕ್ಕೆ ಇಂಥ ಒಂದು ಬಹುದೊಡ್ಡ ಕ್ರಾಂತಿಯ ಮೌಲ್ಯಗಳನ್ನ ಮರುಮೌಲ್ಯಮಾಪನ, ಮರುಚಿಂತನೆ ಬಹಳ ಮಾಡ್ತಕ್ಕಂಥ ಅಗತ್ಯ ಐತಿ. ನೀವು ವಿಚಾರ ಮಾಡ್ರಿ, ವಚನಗಳನ್ನ ನೋಡ್ರಿ, ತಿದ್ರಿ, ಆ ವಚನಗಳನ್ನ ಪರಿಷ್ಕರಣೆ ಮಾಡ್ರಿ, ಪಾಠಾಂತರ ಮಾಡ್ತಕ್ಕಂಥ ಸಾಕಷ್ಟು. ಉರ್ಲಿಂಗ ಪೆದ್ದಿ ಅಂತಕ್ಕಂಥ ಒಬ್ಬ ಕಳ್ಳ, ಅವ ಶರಣಕನ, ಅವನ್ ಕನ್ನಡ ಏ ದಗಡ ಜೀವನ ಜಾ ಅಂತೇಳಿ ಕಲ್ಲು ಹೋಗಿತಾನವ. ದಗಡ ಜೀವನದ ಅಂದ್ರೆ ಕಲ್ಲು ತಗೊಂಡು ಹೋಗಂತಾನ, ಅದನ್ನ ಲಿಂಗ ಅಂತ ಇಟ್ಕೊಂಡಿರ್ತಾನವ. ಅವನು ವಚನದಾಗ 29 ವಚನಗಳ ಸಂಸ್ಕೃತ ಸೇರ್ಸ್ಯಾರ. ಅಂದ್ರೆ ಪ್ರಕ್ಷಿಪ್ತತೆ ಮಾಡಿದ್ರು 16ನೇ ಶತಮಾನದಾಗ. ಅದನ್ನ ಅವಾಗ ಏನು ಸಾಧ್ಯತೆ ಅದನ್ನೆಲ್ಲ ಕೆಡಿಸಿಬಿಟ್ರು ವಚನಗಳನ್ನ. ಆಮೇಲೆ ಶೂನ್ಯ ಸಂಪಾದನೆ ಜಗತ್ತಿನ ಬಹುದೊಡ್ಡ ಸಂವಾದ, ಪ್ಲೂಟೋ ಮತ್ತು ಅರಿಸ್ಟಾಟಲ್ರ ಸಂವಾದಕ್ಕಿಂತ ಹೆಚ್ಚಿನ ಸಂವಾದ, ದೊಡ್ಡ ಸಂವಾದ ಅಂತಂದ್ರೆ ಶೂನ್ಯ ಸಂಪಾದನೆ. ಆದ್ರೆ ಅಲ್ಲಿಯೂ ಕೂಡ ಒಂದು ಸ್ವಲ್ಪ ಪರಿಷ್ಕರಣೆ. ಅಲ್ಲಿ ಜೇಡರದ ಸೀಮೆಯ ಶೀರಿ ಸೇದ್ ಕೊಟ್ಟ, ನುಲಿಯ ಚಂದ ಏನು ಕಲ್ಲು ಬಿತ್ತು, ಅವನು ದೇವರಾದ. ಪವಾಡಗಳು ಅಲ್ಲ, ಬಸವಣ್ಣ ಹೇಳ್ತಾರೆ 86 ಪವಾಡಗಳ ಮಾಡಿ ಗೆಲ್ಲಿಸಿದೇನಯ್ಯ. ಪವಾಡದ ಘಟನಾ ಅದು, ಜೀವನ ನಡೆದಂಥ ಒಂದು ಸ್ಪರ್ಧೆಗಳು. ಅದಕ್ಕೆ ಗೆದ್ದು ಕಲ್ಯಾಣವ ತಂದು ಉದ್ದ ಬೀಳುವೆ ಬಸವಣ್ಣ, ಕದ್ದ ಮಾತಲ್ಲ ಇಲ್ದರಿಕೆ ಬಿದ್ದು ಹೋಗುವೆ ನಾಡಾಗ. ಜನಪದ ಸಾಹಿತಿಗಳು ಬಸವಣ್ಣನ ಅಪ್ಪಿಕೊಂಡ್ರ ಹೇಳ್ತಾರ, ತನ್ನ ಬಿಟ್ಟ ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ ಅಂತಾರ ಜನಪದ ಸಾಹಿತಿಗಳು. ಮಲ್ಲಿಗೆ ಇದ್ದಾಗ ಮುಳ್ಳ್ಯಾಗ ಮುಡಿವೆ ಅಂತಾರ. ಜನಪದ ಸಾಹಿತಿಗಳು ರಕ್ತಗತವಾಗಿ ಬಸವಣ್ಣನ ಅಪ್ಪಿಕೊಂಡು ಬಂದರು. ಆದ್ರೆ ನಾವು ಅದನ್ನ ಪುಸ್ತಕದೊಳಗೆ ನಮ್ಮ ಬಸವ ಜಯಂತಿ ಬಂತು ಒಂದು ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಇಡ್ತೀವಿ. ಸಂಗನ ಬಸವ ಸ್ವಾಮಿಗಳ ಆಶೆ ಆಗಲಿ ಅಥವಾ ಈ ಮಹಾಂತ ಜೋಳಿಗೆಯ ಶಿಲ್ಪಿ ಕಲ್ಯಾಣ ಬಹಳ ದೊಡ್ಡ ಕ್ರಾಂತಿ ಮಾಡಿದ್ರು 84-85ರ ಟೈಮ್ನೊಳಗೆ. ಇಡೀ ಕರ್ನಾಟಕ ತುಂಬೆಲ್ಲ ಅಡ್ಡಾಡಿ ಕ್ರಾಂತಿ ಮಾಡಿದ್ರು ಅಂತ ದಿವ್ಯ ಜೀವಿಗಳು. ಅವರ ನಂತರ ಗುರುಮಾನ್ ಸ್ವಾಮಿಗಳು, ಮರೆಗುದ್ದು ಶ್ರೀಗಳು, ಎಲ್ಲರೂ ಒಂದು ಮನಸ್ಸದವು. ಬಸವಲಿಂಗ ಸ್ವಾಮಿಗಳು ಎಲ್ಲರೊಳಗೆ ತಳಮಳ ಐತಿ. ಆದ್ರೆ ನಾವು ಕೂಡುವಲ್ವಿ. ಬಸವಣ್ಣನ ವಿರೋಧಿಸುವವರು ಒಕ್ಕಟ್ಟಾಗಕತ್ತಾರ.
24 24x7 ಅವ್ರು ಒಂದ್ ಕಡೆ ಬರಾಕತ್ತಾರ. ಬಸವಣ್ಣನವರು ನಾವು ಹೊಡೆದಾಡಕತ್ತೀವಿ. ನಮ್ಮೊಳಗೆ ಒಂದು 20 ಜಮಾತಾಗ್ಯಾವ್ರೀಗ. ಅವ್ರು ಎಲ್ಲರಿಗೂ ತಮ್ಮ ತಮ್ಮ ವೈಯಕ್ತಿಕ ಪ್ರತಿಷ್ಠೆಗೆ ಬಸವ ತತ್ವವನ್ನು ನಾವು ನಡುನೀರಾಗಿ ಬಿಡಾಕತ್ತೀವಿ. ಅದಕ್ಕೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅದು ಜಗಕ್ಕೆ ಇಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಲ್ಲಂಪ್ರಭುಗಳು ಅವಾಗ ಹೇಳಾರ, ಇವಾಗೂ ಪ್ರಸ್ತುತ. ವಚನ ಸಾರ್ವಕಾಲಿಕ ಸಾರ್ವತ್ರಿಕವಾಗಿ ಸಮಾನತೆಯನ್ನು ಸಾರ್ತಕ್ಕಂಥ ಅಮರ ಸಂದೇಶಗಳು. There is no socialist views of any philosopher of the world rather than Basavanna. ಬಸವಣ್ಣನಿಗೆ ಯಾರಾದರೂ ಹೋಲಿಕೆ ಮಾಡ್ಬೇಕಂತಂದ್ರೆ ಅದು ಬಸವಣ್ಣನಿಗೆ ಹೋಲಿಸ್ಬೇಕು. You cannot compare Basavanna with anybody. ನೀವು ಯಾರು ಮಾಡಿದ್ರೆ ಅದರಂಥ ಮೂರ್ಖತನದ ಪರಮಾವಧಿ. ಸುಮ್ಮನೆ ಹಂಗ ತೋರಿಸ್ಬೋದು. ಪಾಶ್ಚಿಮಾತ್ಯರು ಇವತ್ತು ಇಂಗ್ಲೆಂಡ್ ಪಾರ್ಲಿಮೆಂಟ್ ಮುಂದೆ ಹೋಗಿ ಬಸವಣ್ಣ ಕುಂತಾನ ತನ್ನ ತಾಕತ್ ಮೇಲೆ, ತತ್ವದ ಮೇಲೆ. Magna Carta, the commentators of Magna Carta ಹೇಳ್ತಾರೆ Basavanna is the founder of parliament system ಅಂತಾನ. ಅಂಬೇಡ್ಕರ್ ಹೇಳ್ತಾರ. ಬಂಧುಗಳೇ, ಇದನ್ನ ಮಹಿಳೆಯರಂತೂ ಬಹಳ ಎತ್ತರ. ಇವತ್ತು ಅಕ್ಕನಾಗಮ್ಮ, ಸತ್ಯಕ್ಕ, ಆಯದಕ್ಕೆ ಲಕ್ಕಮ್ಮ, ಅದು ಗಂಡಜೋಳಿಗೆ ಹೆಣ್ಜೋಳಿಗೆ ಅಂತಾರ್ರಿ. ಈಗ ಗಂಡಜೋಳಿಗೆ ಹೆಣ್ಜೋಳಿಗೆ ಅಂತಂದ್ರೆ ವಚನ ಸಾಹಿತ್ಯವನ್ನು ಹೆಣ್ಮಕ್ಳು ಗಂಡು ಮಕ್ಕಳು ಹೊತ್ಕೊಂಡು ಹೋಗ್ಯಾರ. ಕಾದ್ರೋಳಿ, ಜಗಳ ಬೆಟ್ಟ, ಹೆಣ್ಕೊಳ್ಳ, ಅದಕ್ಕೆ ಬಹಳ ನೊಂದಾರ. ಆ ನೊಂದ ಮನಸ್ಸುಗಳಿಗೆ ಒಂದು ನ್ಯಾಯಯುತವಾದಂಥ ನೆಮ್ಮದಿ ಕೊಡ್ಬೇಕಾಗಿದ್ರೆ ವಚನಾಧ್ಯಯನ ಮಾಡ್ರಿ. ಲಿಂಗದ ಎಡಕ್ಕೆ ಹೋಗ್ಬೇಡ್ರಿ, ಲಿಂಗದಿಂದ ಜಡ, ಲಿಂಗದಿಂದ ಸ್ಥಾವರ ಆಗಬೇಡ್ರಿ, ಲಿಂಗಾಯತ ಸ್ವಾಯತ ಸನ್ನಿತ ಆಗ್ರಿ, ಲಿಂಗದಿಂದ ಲಿಂಗ ಆಗ್ರಿ. ಅಂಗ ಲಿಂಗ ಒಂದಾದಾಗ ಅದೇ ಲಿಂಗಾಯತ, ಅದೇ ಲಿಂಗಾಯತ ಸಾಮರಸ್ಯ ಅಂತ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ, ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣ.